ಡಿಜಿಟಲ್ ಅರೆಸ್ಟ್ ಎನ್ನುವ ಹೊಸ ಮಾದರಿಯ ಮೋಸವು ಹರಡುತ್ತಿದೆ. ಈ ಮೋಸದಲ್ಲಿ ವಂಚಕರು ಪೊಲೀಸ್ ಅಧಿಕಾರಿಗಳಾಗಿಯೇ ಅಥವಾ ಇತರ ಸರ್ಕಾರಿ ಅಧಿಕಾರಿಗಳಾಗಿಯೇ ನಟನೆ ಮಾಡಿ ನಿಮ್ಮ ವಿರುದ್ಧ ಗಂಭೀರ ಪ್ರಕರಣವಿದೆ ಎಂದು ಬೆದರಿಸುತ್ತಾರೆ. ಮೋಸದ ವಿಧಾನ: ನಕಲಿ ಕಾಲ್ ಅಥವಾ ಇಮೇಲ್. ವಂಚಕರು ನಿಮ್ಮ ಮೊಬೈಲ್ಗೆ ಅಥವಾ ಇಮೇಲ್ಗೆ ಕಾಲ್ ಮಾಡಿ ನಿಮ್ಮ ಹೆಸರಿನಲ್ಲಿ ಗಂಭೀರ ಕಾನೂನು ಪ್ರಕ್ರಿಯೆ ನಡೆಯುತ್ತಿದೆ ಎಂದು ಹೇಳುತ್ತಾರೆ. ಬೇಡಿಕೆ ಬೆದರಿಕೆ: ಅವರು ನಿಮ್ಮ ಬ್ಯಾಂಕ್ ಖಾತೆ, ಆಧಾರ್, ಪ್ಯಾನ್ ಅಥವಾ ಇತರ ವೈಯಕ್ತಿಕ ಮಾಹಿತಿಗಳನ್ನು ಕೇಳಬಹುದು. ಕೆಲವು ವೇಳೆ ಜಾಮೀನು ಪಡೆದುಕೊಳ್ಳಲು ಹಣ ಪಾವತಿಸಲು ಒತ್ತಾಯಿಸಬಹುದು. ಫೇಕ್ ವಿಡಿಯೋ ಕಾಲ್: ಕೆಲವೊಮ್ಮೆ ಅವರು ನಕಲಿ ಪೊಲೀಸ್ ಅಥವಾ ಸರ್ಕಾರಿ ಲೋಗೋ ಬಳಸಿದ ವಿಡಿಯೋ ಕಾಲ್ ಮಾಡುವ ಸಾಧ್ಯತೆಯೂ ಇದೆ. ಹಣ ವರ್ಗಾವಣೆ: ನೀವು ಹೆದರಿದರೆ ಅವರು ನಿರ್ದಿಷ್ಟ ಖಾತೆಗೆ ಹಣ ವರ್ಗಾಯಿಸಲು ಒತ್ತಾಯಿಸುತ್ತಾರೆ. ಈ ಮೋಸದಿಂದ ಹೇಗೆ ತಪ್ಪಿಸಿಕೊಳ್ಳಬೇಕು? ಯಾರು ನಿಮ್ಮನ್ನು ಟೆಂಪರರಿ ಅರೆಸ್ಟ್ ಮಾಡಲು ಶಕ್ತರಲ್ಲ. ಪೊಲೀಸರು ಅಥವಾ ಸರ್ಕಾರಿ ಅಧಿಕಾರಿಗಳು ನಿಮ್ಮನ್ನು ಡಿಜಿಟಲ್ ಮೂಲಕ ಬಂಧಿಸಲು ಸಾಧ್ಯವಿಲ್ಲ. ವೈಯಕ್ತಿಕ ಮಾಹಿತಿ ಹಂಚಿಕೊಳ್ಳಬೇಡಿ. ಆಧಾರ್, ಪ್ಯಾನ್, ಬ್ಯಾಂಕ್ ವಿವರಗಳನ್ನು ಯಾರಿಗೂ ಕೊಡಬೇಡಿ. ಅಧಿಕೃತ ಪೊಲೀಸ್ ಠಾಣೆಗೆ ಸಂಪರ್ಕಿಸಿ. ಯಾರಾದರೂ ನೀವು ಮೋಸಕ್ಕೆ ಗುರಿಯಾಗಿದ್ದೀರಿ ಎಂದು ಅನುಮಾನವೇ ಬಂದರೆ ನೇರವಾಗಿ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಪರಿಶೀಲಿಸಿ. ಅನಧಿಕೃತ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ಮೋಸಗರು ಕೆಲವೊಮ್ಮೆ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಹ್ಯಾಕ್ ಮಾಡಲು ದುಷ್ಟ ಲಿಂಕ್ ಕಳಿಸುತ್ತಾರೆ. ಈ ರೀತಿಯ ಮೋಸದ ಬಗ್ಗೆ ನಿಮ್ಮ ಕುಟುಂಬ ಹಾಗೂ ಸ್ನೇಹಿತರಿಗೂ ಮಾಹಿತಿ ನೀಡಿ. ಮೋಸದ ಬಗ್ಗೆ ಶಂಕೆ ಇದ್ದರೆ ಸೈಬರ್ ಕ್ರೈಮ್ ಹೆಲ್ಪ್ಲೈನ್ ಒಂದು ಸಾವಿರ ಒಂಬೈನೂರ ಮೂವತ್ತು ಅಥವಾ ಸೈಬರ್ ಕ್ರೈಮ್ ವೆಬ್ಸೈಟ್ನಲ್ಲಿ ದೂರು ನೀಡಿ.